ತರಕಾರಿ, ಭತ್ತದ ಮುಡಿ, ಅಕ್ಕಿಯ ಮುಡಿ. ಶ್ರೀಮತಿ ಮಂಜುಶ್ರೀ ಸದಾಶಿವ ಅವರ ನೇತೃತ್ವದಲ್ಲಿ ಮಹಿಳೆಯರ ತಂಡ ವೇದಿಕೆಗೆ ಸಾಗಿ ಬರ್ತಾ ಇದೆ. ಶ್ರೀಮತಿ ಕೃಷ್ಣ ಶೆಟ್ಟಿ ಪಾರಮ್ಮ ಇವರ ಬಳಗದಿಂದ ಈ ಎಲ್ಲ ಕಾರ್ಯಕ್ರಮದ ಸಂಯೋಜನೆಯಾಗಿದೆ. ಈ ಸನ್ಮಾನದ ದೃಶ್ಯ ಸಾಗಿದ್ದಾರೆ. ಮಲ್ಲಿಗೆ ಹಾರ, ರೇಷ್ಮೆ ಶಾಲು, ಸ್ಮರಣಿಕೆ, ಫಲಕ ಮಾಲೆ, ಪೇಟ, ಸದಾಶಿವ ಶೆಟ್ಟಿಯವರ ತೈಲಚಿತ್ರ ಸಾಗಿ ಬರ್ತಾ ಇದೆ. ಧಾರಣೆ ತಮ್ಮ ಟ್ರಸ್ಟಿನ ಮಾರ್ಗದರ್ಶಕರಾದಂತಹ ಪಟ್ಲ ಸತೀಶ್ ಶೆಟ್ಟಿ ಅವರ ತೀರ್ಥರೂಪರಾದಂತಹ ಶ್ರೀ ಮಹಾಬಲ ಶೆಟ್ಟಿ ಪಟ್ಲಗುತ್ತು ಇವರಿಂದ.
ಮಲ್ಲಿಗೆ ಮನಸ್ಸಿನ ಅಂತ ಮೃದುವಾದ ಮನಸ್ಸಿನ ಸನ್ಮಾನ್ಯ ಸದಾಶಿವ ಶೆಟ್ಟಿಯವರಿಗೆ ಮಲ್ಲಿಗೆ ಹಾರದ ಸಮರ್ಪಣೆ ನಮ್ಮ ಪ್ರಧಾನ ಸಂಚಾಲಕರಾದ ಶ್ರೀ ಶಶಿಧರ್ ಶೆಟ್ಟಿ ಬರೋಡೆಯವರಿಂದ. ಈಗ ಅದಕ್ಕಿಂತ ಮುಂಚೆ ತಾಯಿ ಭುವನೇಶ್ವರಿಯ ಬೆಳ್ಳಿಯ ಭಾವಚಿತ್ರದೊಂದಿಗೆ ನಮ್ಮ ಕರ್ನಾಟಕದ ಭೂಪಟವನ್ನು ಪ್ರಕೃತಿಯ ಕೊಡುಗೆಯ ಅನೇಕ ಸುವಸ್ತುಗಳನ್ನು ನಾವು ನೋಡ್ತಾ ಇದ್ದೇವೆ. ಎಳನೀರು ಅದು ವಿಶಿಷ್ಟವಾದ ಸಂಕೇತ. ವ್ಯರ್ಥವಾದ ನೀರನ್ನು ಸ್ವೀಕರಿಸಿ ದೇವರಿಗೆ ಅಭಿಷೇಕಕ್ಕೆ ಯೋಗ್ಯವಾದ ಎಳನೀರನ್ನು ತೆಂಗಿನ ಮರ ಕೊಡುತ್ತದೆ. ಆದ್ದರಿಂದಲೇ ಸನ್ಮಾನ್ಯ ಸದಾಶಿವ ಶೆಟ್ಟಿಯವರು ಬದುಕಿನ ಉದ್ದಕ್ಕೂ ಬಂದಂತಹ ನೋವು ನಲಿವುಗಳನ್ನು ಎದುರಿಸಿ ಅದನ್ನು ಮೆಟ್ಟಿ ನಿಂತು ಬಳಿ ಬಂದ ಸಜ್ಜನರಿಗೆ ಎಳನೀರಿನಂತಹ ಅಮೃತ ತುಲ್ಯವಾದ ಪ್ರೀತಿಯನ್ನು ಕೊಟ್ಟವರು. ಅದಕ್ಕಾಗಿ ಎಳನೀರಿನ ಸಮರ್ಪಣೆ ಶ್ರೀ ರಾಜೀವ ಪೂಜಾರಿ ಕೈಕಂಬ ನಮ್ಮ ಟ್ರಸ್ಟಿನ ಜೊತೆ ಕಾರ್ಯದರ್ಶಿಯವರಿಂದ. ಅಡಿಕೆ ಹಿಂಗಾರ. ನಮ್ಮ ತುಳುನಾಡಿನಲ್ಲಿ ಹಿಂಗಾರ ಅದು ಬರೀ ಹಿಂಗಾರವಲ್ಲ, ಅದು ಕೃಷಿಕರ ಪಾಲಿನ, ಭಕ್ತರ ಪಾಲಿನ ಬಂಗಾರ. ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಎಂಬ ಮಾತಿದೆ. ಎಲ್ಲ ಎಲ್ಲಿ ಕೃಷಿ ಇದೆಯೋ ಅಲ್ಲಿ ಸುಭಿಕ್ಷೆ ನೆಲೆಯಾಗುತ್ತದಂತೆ. ಕೃಷಿ ಉತ್ಪನ್ನಗಳನ್ನು ರಕ್ಷಿಸುವಂತಹ ಕೀಟನಾಶಕಗಳ ಉತ್ಪನ್ನಗಳನ್ನು ತಯಾರಿಸುವಂತಹ ಉದ್ಯಮವನ್ನು ಮಾಡುತ್ತಿರುವ ಶ್ರೀಯುತರಿಗೆ ಶುಭವಾಗಲಿ ಎಂಬ ಆಶಯದೊಂದಿಗೆ ಅಡಿಕೆ ಹಿಂಗಾರದ ಸಮರ್ಪಣೆ ನಮ್ಮ ಕೋಶಾಧಿಕಾರಿಯವರಂತಹ ಸಿ ಸುರೇಶ್ ಕುಮಾರ್ ರೈಯವರಿಂದ.
ತರಕಾರಿ ಮತ್ತು ಭತ್ತದ ತೆನೆ. ತರಕಾರಿಯ ಬಗ್ಗೆ ನಮ್ಮಲ್ಲಿರುವ ಭಾವ ಅದೇನೆಂದರೆ, ಪ್ರಕೃತಿಯ ಕೊಡುಗೆಯಾದ ಅದು ದೇವರಿಗೆ ಸೇರಿದ್ದು. ದೇವರು ನಮ್ಮನ್ನು ಆ ತರಕಾರಿಯ ಮುಖಾಂತರವಾಗಿ ಅನುಗ್ರಹಿಸ್ತಾ ಇದ್ದಾನೆ. ಆ ಕಾರಣಕ್ಕೆ ತರಕಾರಿಯನ್ನು ಸಮರ್ಪಿಸುವುದು ಸಸ್ಯ ಸಮೃದ್ಧಿಯ ಸಂಕೇತ. ಹಸಿರು ಶಾಶ್ವತವಾಗಿ ಉಳಿಯಲಿ ಎಂಬ ಆಶಯದೊಂದಿಗೆ ಶ್ರೀಯುತರ ಬಾಳಿನಲ್ಲಿ ಸುಖ, ಶಾಂತಿ, ನೆಮ್ಮದಿಯು ಹಸಿರಾಗಲಿ ಎಂಬ ಆಶಯದೊಂದಿಗೆ ಶ್ರೀ ರವಿಚಂದ್ರ ಶೆಟ್ಟಿ, ಜೊತೆ ಕಾರ್ಯದರ್ಶಿಗಳು, ನಮ್ಮ ಟ್ರಸ್ಟ್, ಇವರು ಈಗ ತರಕಾರಿ ಮತ್ತು ಭತ್ತದ ತೆನೆಯನ್ನು ಸಮರ್ಪಿಸ್ತಾ ಇದ್ದಾರೆ. ಹಣ್ಣು ಹಂಪಲುಗಳು, ಫಲಗಳ ಸಮರ್ಪಣೆ, ಇದು ಗೌರವದ ಸಂಕೇತ. ಈ ಫಲಗಳನ್ನು ಸಮರ್ಪಿಸುವುದೇ ಪ್ರತಿಯೊಬ್ಬ ಕೈಗೊಂಡ ವ್ಯಕ್ತಿಯೊಬ್ಬ ಕೈಗೊಂಡ ಸತ್ಕಾರ್ಯಕ್ಕೆ ಇವರ ಸತ್ಫಲಗಳು ಪ್ರಾಪ್ತಿಯಾಗಲಿ ಎಂಬ ಆಶಯದಿಂದಾಗಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸತ್ಕಾರ್ಯಗಳನ್ನು ಮಾಡುತ್ತಿರುವ ಮಹನೀಯರಾದ ಸನ್ಮಾನ್ಯ ಸದಾಶಿವ ಶೆಟ್ಟಿಯವರಿಗೆ ದೇವರ ಪ್ರಕೃತಿಯ ಕೊಡುಗೆಯಾದ ಫಲಗಳ ಸಮರ್ಪಣೆ ಶ್ರೀ ಜಗನ್ನಾಥ ಶೆಟ್ಟಿ ಬಾಳ, ಸಂಘಟನಾ ಕಾರ್ಯದರ್ಶಿ, ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್. ಅಕ್ಕಿ ನಮ್ಮ ಪಾಲಿಗೆ ಅನ್ನ, ಅನ್ನವೆಂದರೆ ದೇವರು, ಅನ್ನವೆಂದರೆ ಬ್ರಹ್ಮ ಎಂದು ಪೂಜಿಸುವಂತಹ ಶ್ರೇಷ್ಠ ಸಂಸ್ಕೃತಿ ನಮ್ಮದು. ಆದ್ದರಿಂದಲೇ ಶರೀರ ಪೋಷಣೆಗೆ ಮುಖ್ಯವಾಗಿ ಬೇಕಾದ ಅಕ್ಕಿಯನ್ನು ಸಮರ್ಪಿಸಿ ಆ ತಾಯಿ ಅನ್ನಪೂರ್ಣೇಶ್ವರಿಯ ಕೃಪೆ ಸದಾಶಿವ ಶೆಟ್ಟಿಯವರ ಮೇಲೆ ಸದಾ ಇರಲಿ ಎಂಬ ಆಶಯದೊಂದಿಗೆ ಅಕ್ಕಿ ಮುಡಿ ಸಮರ್ಪಣೆ ನಮ್ಮ ಟ್ರಸ್ಟಿನ ಸಂಘಟನಾ ಕಾರ್ಯದರ್ಶಿ ಶ್ರೀ ಪ್ರದೀಪ್ ಆಳ್ವ ಕದ್ರಿ. ಸಮರ್ಪಣೆ. ಭತ್ತ ಎಂಬುದು ಸಮೃದ್ಧಿಯ ಸಂಕೇತ. ಭತ್ತವನ್ನು ಧಾನ್ಯಲಕ್ಷ್ಮಿ ಎಂದು ನಾವು ಆರಾಧಿಸುತ್ತೇವೆ. ಭಾಗ್ಯದೇವತೆಯಾದ ಲಕ್ಷ್ಮಿಯ ಪೂರ್ಣ ಸಾನ್ನಿಧ್ಯ ಶ್ರೀ ಗೌರವಾನ್ವಿತ ಕನ್ಯಾನ ಸದಾಶಿವ ಶೆಟ್ಟಿಯರ ಮನ ಮನೆಗಳಲ್ಲಿ ಶಾಶ್ವತವಾಗಿ ನೆಲೆಯೂರಲಿ ಎಂಬ ಆಶಯದೊಂದಿಗೆ ಭತ್ತದ ಮುಡಿಯ ಸಮರ್ಪಣೆ ಮಹಿಳಾ ಘಟಕದ ಗೌರವಾಧ್ಯಕ್ಷೆಯಾದಂತಹ ಶ್ರೀಮತಿ ಆರತಿ ರಾಮಚಂದ್ರ ಆಳ್ವ ಇವರಿಂದ.
ಫಲವಸ್ತುಗಳ ಮಾಲೆ ಹಾಗೂ ವಿಶೇಷವಾದ ಹೂವಿನ ಮಾಲೆಗಳ ಸಮರ್ಪಣೆ. ಇದ್ದಾರೆ. ಈ ಗೀತೆಯನ್ನು ರಚಿಸಿದವರು ಶ್ರೀ ಮುರಳೀಧರ್ ಕಾಮತ್.
ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ ಕ್ಷೇತ್ರಡು ದಾನನು ಮಲ್ದಿನ ಕರ್ಣಿನಿ ಬಡವೆರೆ ಪಾಲದ ದೇವೆರೆಯಾದ ಅಶಕ್ತೆರೆ ಕುಟುಂಬಗು ಬೊಲ್ಪುದಾರತಿ.
ಬಾನಂಗಳೊಡು ಧಾರಾಗಿ ಬಲ್ಪು ಪುರಭವನೊಡು ಇನಿ ಆರತಿ ಪೊರ್ಪು. ಯಕ್ಷಧ್ರುವ ಮಲ್ಲಾರೆ ಜನಮನ ಗೆಂದಿಯರೇ.
ಮೊತ್ತ ಮೊದಲಾಗಿ ಇದಕ್ಕೆಲ್ಲ ಕಾರಣಕರ್ತ ಆದಂಥ ನನ್ನ ಆರಾಧ್ಯ ದೇವರು ಆ ಶಿವಶಕ್ತಿಯನ್ನು ಸ್ಮರಿಸ್ತಾ, ನನ್ನ ಆರಾಧ್ಯ ದೇವಿ ಆ ದುರ್ಗಾ ಭವಾನಿ ಭಗವತಿಯನ್ನು ಸ್ಮರಿಸ್ತಾ, ದೈವ ದೇವರುಗಳು ತುಳುನಾಡಿನ ನಾವು ನಂಬಿದ ಪಂಜುರ್ಲಿ, ಕಲ್ಲುರ್ಟಿ, ಕೊರಗಜ್ಜ ಆ ಶಿವದೂತ ಗುಳಿಗನನ್ನು ಸ್ಮರಿಸಿ, ಇದಕ್ಕೆಲ್ಲ ಕಾರಣ ಅವರೇ ಅಂತ ನಾನು ನೆನೆಸಿ, ಇವತ್ತಿನ ದಿನ ನಾನು ಎಲ್ಲಿದ್ದೇನೆಂತ ಗೊತ್ತಿಲ್ಲ, ಎಲ್ಲೋ ಯಕ್ಷಲೋಕದಲ್ಲಿ ಸ್ವಪ್ನಲೋಕದಲ್ಲಿದ್ದೇನಂತ. This is something dream. ಇದೊಂದು ಸ್ವಪ್ನವೋ ಒಂದು ಕನನ ನಿಜನ ಅಂತ ಗೊತ್ತಾಗೋದು. ಸಮಥಿಂಗ್ ಅಬ್ಸಲ್ಯೂಟ್ಲಿ ಅದ್ಭುತ, ಅದ್ಭುತವಾದಂಥ ಕೆಲಸ, ಅದ್ಭುತವಾದಂಥ ಸನ್ನಿವೇಶ, ಏನು ಆನಂದ, ಪರಮಾನಂದ. ಮನುಷ್ಯನಿಗೆ ಇದಕ್ಕಿಂತ ಜಾಸ್ತಿ ಏನು ಬೇಕು? This is absolutely wonderful, ಪರಮಾನಂದ. ಜೀವನ ಪಾವನ ಆಯಿತು, ಜೀವನ ಪಾವನ, ಸಂತೋಷ, ಪರಮಾನಂದ, ಸಂತೋಷ ಆಗ್ತಾ ಇದೆ. ಅದು ಪ್ರಥಮವಾಗಿ ಆ ದೇವರನ್ನು ಸ್ಮರಿಸಿದ ಮೇಲೆ ನನ್ನ ಇಲ್ಲಿರುವ ದೈವ ದೇವರುಗಳನ್ನು ಸ್ಮರಿಸಬೇಕಾಗ್ತದೆ. ಇದಕ್ಕೆ ಕಾರಣೀಭೂತರಾದಂಥ ಇಲ್ಲಿಯ ದೈವಗಳು ಇದ್ದಾರೆ. ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಸ್ಥಾಪಕ ಅಧ್ಯಕ್ಷರಾದ ಸತೀಶ್ ಪಟ್ಲ ಅವರೇ, ಅವರ ಪಿತಾಶ್ರೀಯಾದ ಮಹಾಬಲ್ ಶೆಟ್ರೆ, ಯಕ್ಷಧ್ರುವದ ಮಹಾದಾನಿಗಳಾದಂಥ ಸತೀಶಣ್ಣ ಮತ್ತು ನನ್ನ ಆತ್ಮೀಯ ಸಹೋದರ ಹರೀಶಣ್ಣ, ಕೆ.ಎಂ. ಶೆಟ್ರೆ, ಯಕ್ಷಧ್ರುವದ ಎಲ್ಲ ಪದಾಧಿಕಾರಿಗಳೇ, ನನ್ನ ಆತ್ಮೀಯರಾದಂಥ ಭಂಡಾರಿಯವರೇ, ಪುರುಷೋತ್ತಮ ಭಂಡಾರಿಯವರೇ, ಪ್ರಮೋದ್ ಪ್ರವೀಣ್ ಅಣ್ಣ, ರವಿ ಅಣ್ಣ, ಸುದೇಶ್ ಅಣ್ಣ, ಮತ್ತು ಅಲ್ಲಿ ಕೂತ ದಿವಾಕರ್ ಸರ್, ಮತ್ತು ಬಾಲದ ರಾಜು ಪೂಜಾರಿಯವರೇ, ಮತ್ತು ನನ್ನ ಅಕ್ಕ, ಅಕ್ಕಲ್ಲ ತಂಗಿ ನನ್ನ ಆರತಿ, ಆರತಿ ಎಲ್ಲ ಆಯಿತು, ಭಾಳ ಆರತಿ ಆಯಿತು ನನಗೆ.
ಮತ್ತೆ ಕೆಳಗೆ ಉಪಸ್ಥಿತರಾಗಿರುವಂತಹ ನೀವು ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಎಲ್ಲ ನನ್ನ
ಸುದೆಯೋ ಕನ್ನಡ ಸವಿನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ, ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುದೆಯೋ ಕನ್ನಡ ಸವಿನುಡಿಯೋ. ಕುಮಾರವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಪದಗಳ ಅಂದ, ಕುಮಾರವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಕವಿತೆಯ ಅಂದ, ದಾಸರು ಶರಣರು ನಾಡಿಗೆ ನೀಡಿದ ಭಕ್ತಿಯ ಗೀತೆಗಳ ಪರಮಾನಂದ, ದಾಸರು ಶರಣರು ನಾಡಿಗೆ ನೀಡಿದ ಭಕ್ತಿಯ ಗೀತೆಗಳ ಪರಮಾನಂದ. ರನ್ನನು ಹಾಡಿದ ಹೊನ್ನಿನ ನುಡಿಯೋ, ಪಂಪನು ಹಾಡಿದ ಚಿನ್ನದ ನುಡಿಯೋ, ಕನ್ನಡ ತಾಯಿಯು ನೀಡಿದ ವರವೋ, ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುದೆಯೋ ಕನ್ನಡ ಸವಿನುಡಿಯೋ, ಸುದೆಯೋ ಕನ್ನಡ ಸವಿನುಡಿಯೋ, ಸುದೆಯೋ ಕನ್ನಡ ಸವಿನುಡಿಯೋ.
ಜೈ ಕರ್ನಾಟಕ ಮಾತೆ, ಜೈ ಯಕ್ಷಧ್ರುವ, ಜೈ ಹಿಂದ್. ಎಲ್ರಿಗೂ ನಿಮಗೂ ಧನ್ಯವಾದ. Thank you very much. ಬಹುತ್ ಬಹುತ್ ಧನ್ಯವಾದ.